ಸ್ವಲ್ಪ ಕೈ ಹಾಕಲ್ಲ.
ಏ ಹುಷಾರು ಕಣೋ, ಹುಷಾರಾಗಿದ್ಯಾ?
ಹಾಂ
ಅಬ್ಬಾ ರವಿ, ರವಿ ಸ್ವಲ್ಪ ಕುಡಿಯಕ್ ನೀರು ಕೊಡಪ್ಪ.
ತಂದೆ ಆಂಟಿ.
ಕಸ್ತೂರಿ ಅಮ್ಮ, ಏನಮ್ಮ ಇದು ಇಷ್ಟೊಂದು ದೊಡ್ಡ ಬಾಕ್ಸು?
ಅಯ್ಯೋ,
ಅಯ್ಯೋ, ಇದನ್ನ ಗಿಫ್ಟ್ ಆಗಿ ತಗೊಂಡು.
ವಾವ್, ಅಜ್ಜಿ ಬರ್ತ್ಡೇಗೆ ಗಿಫ್ಟಾ?
ಸೂಪರ್.
ನಮ್ಮ ತಾಯಿಯವ್ರಿಗೆ ಗಿಫ್ಟ್ ಕೊಡಕ್ ತಂದ್ರಾ?
ನಮ್ಮ ಮನೇಲಿ
ಆಂಟಿ ಹಾಂ ನೀರು ತಗೊಳ್ಳಿ.
ಅಯ್ಯೋ ರೀ, ಇದು ಇವಳು ತಂದಿಲ್ಲ, ಅತ್ತೆಗೆ ಗಿಫ್ಟ್ ಕೊಡ್ಬೇಕು ಅಂತ ನಾನು ಇವಳಿಗೆ ಹೇಳಿ ತರಿಸ್ಕೊಂಡಿದ್ದು.
ನೀನ್ ತರಕ್ ಹೇಳಿದ್ಯಾ?
ಹೌದು ರೀ, ಅತ್ತೆಗೆ ಗಿಫ್ಟ್ ಕೊಡ್ಬೇಕು ಅಂತ ಕಸ್ತೂರಿಗೆ ಹೇಳಿ ಸ್ಪೆಷಲ್ ಆಗಿ ತರಿಸಿರೋದು.
ಅಜ್ಜಿ ಕೊಡೋ ಗಿಫ್ಟು ನಿಮ್ಮಮ್ಮಂಗೆ ಹೋಗೋ ಹಾಗಿದೆ.
ರೋಹಿಣಿ, ಅಮ್ಮ ಗಿಫ್ಟ್ ತಗೊಂಡಿರೋ ವಿಷಯನ ನನ್ನ ಹತ್ರ ಹೇಳಿಲ್ಲ ಗೊತ್ತಾ?
ನಿಜವಾಗ್ಲೂ ನೀನೇ ತಗೊಂಬರಕ್ ಹೇಳಿದ್ದೇನೆ?
ನನ್ ಮೇಲೆ ಯಾಕ್ರಿ ಡೌಟು? ನಾನು ನಿಮ್ ಹತ್ರ ಬಂದು ಕೇಳಿದೆ, ರೀ ರೀ ಅತ್ತೆಗೆ ಏನಾದ್ರೂ ದೊಡ್ಡದಾಗಿ ಗಿಫ್ಟ್ ಕೊಡೋಣ ಅಂತ. ಆದ್ರೆ ಏನ್ ಮಾಡೋದು, ನೀವು ನನ್ನ ಮಾತೇ ಕೇಳಿಲ್ವಲ್ಲ. ನೀವೇನು ಮಾಡಲ್ಲ ಅಂತ ನಾನ್ ಸುಮ್ಮನೆ ಇರಕ್ಕಾಗುತ್ತಾ? ಅಯ್ಯೋ, ನಮ್ಮ ಅತ್ತೆ ಸೊಸೆಯಾಗಿ ನಾನು ಇಷ್ಟು ಮಾಡ್ದೇ ಇರಕ್ಕಾಗತ್ತಾ? ಅದ್ರಲ್ಲೂ ನಾನು ಅವ್ರಿಗೆ ಪ್ರೀತಿಯ ಮುದ್ದಿನ ಸೊಸೆ ಅಲ್ವಾ?
ಯಾಕಮ್ಮ ಹಿಂಗೆ ಎಣ್ತಾ ಇದೀಯಾ?
ಕನ್ಸ ನನ್ಸ ಅಂತ ಪರೀಕ್ಷೆ ಮಾಡ್ತಿದ್ದೀನಿ ಕಣೋ. ಸಕ್ಕರೆಗೆ ನನ್ ಮೇಲೆ ಇಷ್ಟೊಂದು ಪ್ರೀತಿ ಇದೆಯಾ?
ನನಗೂ ಅದೇ ಡೌಟಮ್ಮ. ನಾನು ಬೆಳಗಿನಿಂದ ಸುಮಾರು ಸಲ ನನ್ನನ್ನೇ ನಾನು ಗಿಂಡ್ಕೊಂಡು ಗಿಂಡ್ಕೊಂಡು ನೋಡ್ತಾ ಇದ್ದೀನಿ.
ಅಯ್ಯೋ ಸಾಕು ನಿಮ್ ತಮಾಷೆ. ರವಿ, ಆಮೇಲೆ ಅದನ್ನ ಭದ್ರವಾಗಿ ರೂಮಲ್ಲಿ ತಗೊಂಡೋಗಿಡು ಆಯ್ತಾ, ಜೋಪಾನ.
ಹ್ಞೂ
ಆ ಹಾ
ಸರಿ ಅಮ್ಮ.
ಸಕ್ಕರೆ, ನಿಜವಾಗ್ಲೂ ನೀನು ಇದನ್ನ ನನ್ಗೋಸ್ಕರ ತರಿಸ್ದ?
ಹೌದು ಅತ್ತೆ, ನನ್ ಮೇಲೆ ಆಣೆ, ಅದ್ ನಿಮ್ಗೋಸ್ಕರನೇ ತರ್ಸಿರೋದು.
ಆಯ್, ನೀನ್ ನಾನೇ ಇಟ್ಕೊಂಡು ನಾನೇನ್ ಮಾಡ್ಲಿ ಹೇಳು?
ಅಲ್ಲ ಅತ್ತೆ, ಟಿವಿ ಟಿವಿ.
ಅಯ್ಯ ನಿನ್ನ, ನಾನು ಅದನ್ನೇ ಕಣೆ ಹೇಳಿದ್ದು. ಇಷ್ಟು ದೊಡ್ಡ ಟಿವಿ ಇಟ್ಕೊಂಡು ನಾನು ಏನ್ ಮಾಡ್ಲಿ ಹೇಳು?
ಅತ್ತೆ, ಹಳ್ಳಿಯಲ್ಲಿರೋ ಟಿವಿ ಹಳೇದಾಗೋಗಿದೆ. ನೀವು ಬೇರೆ ಹಗ್ಲು ರಾತ್ರಿ ಸೀರಿಯಲ್ ನೋಡ್ತೀರಾ, ಸಾಲ್ದಕ್ಕೆ ಆಗಾಗ ಟಿವಿ ಕೆಟ್ಟೋಗುತ್ತೆ. ಅದಕ್ಕೆ ನಿಮ್ಗೆ ಅಂತ ಹೇಳಿ ಕಸ್ತೂರಿಗೆ ಹೇಳಿ ಸ್ಪೆಷಲ್ ಆಗಿ ತರಿಸಿರೋ ದೊಡ್ಡ ಟಿವಿ ಇದು.
ಆಂಟಿ ಬರೀ ಕಡೆ. ಅಮ್ಮ, ಏನಮ್ಮ ಇದು?
ಏನೋ
ಇದನ್ನ ಶಾಪಲ್ಲಿ ಪರ್ಚೇಸ್ ಮಾಡಿ ತಗೊಬಂದ್ರಾ?
ಅಯ್ಯ ಮನೋಜ, ಟಿವಿನ ಶಾಪಲ್ಲಿ ಪರ್ಚೇಸ್ ಮಾಡದೆ ಏನು ಮನೆಯಿಂದ ತರಕ್ಕಾಗತ್ತಾ?
ಯಾವ ಶೋರೂಮಿಂದ ತಗೊಬಂದ್ರಿ?
ಅದು ಕಸ್ತೂರಿಗೆ ಪರಿಚಯ ಇರೋರೊಬ್ರಿದ್ದಾರೆ, ಅವ್ರ ಅಂಗಡಿಗೆ ಹೋಗಿ ನಿನ್ನೆ ತಾನೇ ಇದನ್ನ ಫೈನಲ್ ಮಾಡ್ಕೊಂಡು ತಂದ್ವಿ.
ಅಮ್ಮ, ಇದು ತುಂಬಾ ದೊಡ್ಡ ತಪ್ಪಮ್ಮ.
ಆಸೆ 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 ಆಸೆ.